ಆಶ್ರಮ ಶಾಲೆಯ ಮಕ್ಕಳಿಗೆ ನಮ್ಮ ಶ್ರೀಧರ್ ಸರ್ ಒಂದಷ್ಟು ವಾಟರ್ ಕ್ಯಾನ್ಗಳನ್ನ ತಂದಿರ್ತಾರೆ. ಮಕ್ಕಳು ನೋಡಿ ಎಷ್ಟು ಹ್ಯಾಪಿಯಾಗಿದ್ದಾರೆ, ತುಂಬ ತುಂಬ ಖುಷಿಯಾಗಿದ್ದಾರೆ. ಪ್ರತಿಯೊಬ್ಬರು ತುಂಬ ತುಂಬ ಖುಷಿಯಾಗಿದ್ದಾರೆ ಮಕ್ಕಳು, ಬಹಳ ಸಂತೋಷ ಆಗುತ್ತೆ. ಸೊ ಲಾಸ್ಟ್ ಟೈಮು ನಾವು ಆಶ್ರಮ ಶಾಲೆಗೆ ಮಕ್ಕಳಿಗೆ 70 ವಾಟರ್ ಕ್ಯಾನ್ಗಳನ್ನು ವಿತರಿಸಿದ್ವಿ, ನಮ್ಮ ನವೀನ್ ಸರ್ ಅವರ ಮತ್ತು ವಿನಯ್ ಸರ್ ಅವರ ಒಂದು ನೇತೃತ್ವದಲ್ಲಿ. ಸೊ ಇಂದು ನಮ್ಮ ಶ್ರೀಧರ್ ಸರ್ ಅವರ ಒಂದು ಸಹಕಾರದಿಂದ ಲಾಸ್ಟ್ ಟೈಮು ಒಂದಷ್ಟು ಮಕ್ಳಿಗೆ ಪೆಂಡಿಂಗ್ ಉಳಿದ್ಬಿಟ್ಟಿತ್ತು. ಇಂದು ಯಾರಿಗೆಲ್ಲ ನಾವು ಬಾಟಲ್ಗಳನ್ನು ವಿತರಿಸಿಲ್ಲ ಅವರಿಗೆ ಪ್ಲಾಸ್ಟಿಕ್ ಬಾಟಲ್ಗಳನ್ನು, ವಾಟರ್ ಕ್ಯಾನ್ಗಳನ್ನು ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಸೊ ಇನ್ನೇನು ನಮ್ಮ ಶ್ರೀಧರ್ ಸರ್ ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ತಾರೆ. ಅವ್ರು ಬಂದ ತಕ್ಷಣ ಸೊ ಈ ಒಂದು ವಾಟರ್ ಕ್ಯಾನ್ಗಳನ್ನ ಆಶ್ರಮ ಶಾಲಾ ಮಕ್ಕಳಿಗೆ ವಿತರಿಸ್ತೀವಿ. ಸೊ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಆಗಮಿಸುವ ಭಕ್ತಾದಿಗಳು ತಾವು ಸಹ ಕುಗ್ರಾಮಗಳಿಂದ ಆಗಮಿಸಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಅಂತ ತಮ್ಮ ಕೈಲಾದಂತಹ ನೆರವುಗಳನ್ನು ನೀಡಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಸೊ ಇದೇ ಆಶ್ರಮ ಶಾಲೆ ಅಂತರ್ಗಂಗೆ ಮತ್ತು ಸಾಲೂರು ಮಠಕ್ಕೆ ಹೋಗ್ತಕ್ಕಂಥ ರಸ್ತೆ ನಡುವಿನಲ್ಲಿ ಬರುತ್ತೆ. ಸೊ ಈ ಒಂದು ಆಶ್ರಮ ಶಾಲೆಯಲ್ಲಿ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮಗಳಿಂದ ಆಗಮಿಸಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿದ್ದಾರೆ. ಹಾಗೆ ಮಹದೇಶ್ವರ ಬೆಟ್ಟದಲ್ಲಿರ್ತಕ್ಕಂಥ ಜನತಾ ಕಾಲೋನಿ ಮತ್ತು ಪುದೂರು ನೋಡಿ, ಈ ಗ್ರಾಮಸ್ಥರು ಸಹ ಈ ಒಂದು ಆಶ್ರಮ ಶಾಲೆಯಲ್ಲಿ ವಿದ್ಯಾಭ್ಯಾಸನ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆ ವಾಟರ್ ಕ್ಯಾನ್ಗಳನ್ನು ವಿತರಿಸ್ತಾ ಇದ್ದೀವಿ. ಮಕ್ಕಳ ಈ ಸಂತೋಷಕ್ಕೆ ಪಾರವೇ ಇಲ್ಲ. ಯಾಕಂದ್ರೆ ನಾನೊಂಥರ ಪರಿಚಯ ಆಗ್ಬಿಟ್ಟಿದ್ದೀನಿ, ಬಹಳ ಚೆನ್ನಾಗಿ ಪರಿಚಯ ಆಗ್ಬಿಟ್ಟಿದ್ದೀನಿ. ಮಕ್ಕಳು ಎಲ್ಲ ಬಂದು ನನ್ನ ಸುತ್ತುವರೆದ್ರು. ಒಂದು ಕ್ಷಣ ಕಣ್ಣಲ್ಲಿ ನೀರು ಬಂದಂಗಾಯ್ತು. ಅಬ್ಬಾ, ನನ್ನ ಜನ್ಮ ಪಾವನ ಆಯಿತು ಅನಿಸ್ತು. ಯಾಕಂದರೆ ಮಕ್ಕಳನ್ನ ಸಂತೋಷ ಪಡಿಸೋದಿದೆ ನೋಡಿ, ಅದರಂಥ ಪುಣ್ಯದ ಕಾರ್ಯ ಬೇರೊಂದಿಲ್ಲ. ಸೊ ಇವತ್ತು ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿರ್ತಕ್ಕಂಥ ಆಶ್ರಮ ಶಾಲೆಯ ಮಕ್ಕಳಿಗೆ ನಮ್ಮ ಶ್ರೀಧರ್ ಸರ್ ಒಂದಷ್ಟು ವಾಟರ್ ಕ್ಯಾನ್ಗಳನ್ನ ತಂದಿರ್ತಾರೆ. ಸೊ ಲಾಸ್ಟ್ ಟೈಮ್ ನಾನು 70 ವಾಟರ್ ಕ್ಯಾನ್ಗಳನ್ನು ಈ ಒಂದು ಆಶ್ರಮ ಶಾಲೆಯಲ್ಲಿ ನಮ್ಮ ನವೀನ್ ರವರು ಮತ್ತು ನಮ್ಮ ವಿನಯರವರು ವಿತರಿಸಿದರು. ಸೊ ಇಂದು ಒಂದಷ್ಟು ಮಕ್ಕಳಿಗೆ ಶಾರ್ಟೇಜ್ ಆಗೋಯ್ತು. ಸೊ ನಮ್ಮ ಶ್ರೀಧರ್ ಸರ್ ಅವರು ತಂದಿರತಕ್ಕಂಥ ವಾಟರ್ ಕ್ಯಾನ್ಗಳನ್ನು ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತೀವಿ. ಇಲ್ಲ, ಬನ್ನಿ ಬನ್ನಿ, ಫಸ್ಟು ಮಕ್ಳಿಗೆ ಕೊಟ್ಬಿಡೋಣ. ಅದು ಎತ್ಕೊ ಬನ್ನಿ, ಅದು ನೋಡಲ್ಲಿ ಬೆಳಗ್ಗೆ ಕೊಟ್ಟೋದೆ.
ಮಕ್ಕಳ, ಲಾಸ್ಟ್ ಟೈಮು ಯಾರ್ಯಾರಿಗೆ ವಾಟರ್ can ಕೊಟ್ಟಿಲ್ಲ ಹಂಗೆ ಎದ್ದು ನಿಂತ್ಕೊಂಬಿಡಿ. ಕೊಡದೇ ಇರೋರು ಮಾತ್ರ, ಯಾರು ಕೊಟ್ಟಿಲ್ಲ ಅವ್ರು ಮಾತ್ರ. ಈಗ ನಿಮ್ಗೆ ಕೊಟ್ಟಿರೋರೆಲ್ಲ ಕೂತ್ಕೊಳ್ಳಿ ಹಂಗೆ. ನಿಮಗೆ ಕೊಟ್ಟಿದ್ದೀವಲ್ಲ ಅವರೆಲ್ಲ, ಅವ್ರಿಗೆಲ್ಲ ವಾಟರ್ can ಚೆನ್ನಾಗಿದೆಯಾ? ಖುಷಿ ಆಯ್ತಾ? ನೆಕ್ಸ್ಟ್ ನಿಮಗೆ ಅವತ್ತು ಬಂದು ನಿಮಗೆ ವಾಟರ್ can ಎಲ್ಲ ಕೊಟ್ರಲ್ಲ, ಅವರು ನಿಮಗೆ ಆಟಕ್ಕೆ ಬೇಕಾದಂತಹ ಪದಾರ್ಥಗಳು ತರ್ತಾರೆ. ಆದರೆ ನಿಮ್ಗೆ ಸ್ಪೋರ್ಟ್ಸ್ ಮೆಟೀರಿಯಲ್ಲು ಅವರು ಹೇಳಿದ್ದಾರೆ ಆಲ್ರೆಡಿ, ಬೆಂಗಳೂರಲ್ಲಿ ಆರ್ಡ್ರ್ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ನಿಮಗೆ ಸ್ಪೋರ್ಟ್ಸ್ ಮೆಟೀರಿಯಲ್ಗಳನ್ನ ಕೊಡ್ತಾರೆ. ಅದಕ್ಕೆ ನೀವೇನು ಮಾಡಬೇಕು ಗೊತ್ತಾ? ಎಲ್ಲರೂ ಬಂದು ಶಾಲೆಗೆ ಬರಬೇಕು, ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು. ನೀವು ಚೆನ್ನಾಗಿ ಓದ್ಕೊಂಡು ಮುಂದಿನ ದಿವಸ ನೀವು ಒಂದು ಒಳ್ಳೆ ಕೆಲಸ ಕಾರ್ಯಗಳಿಗೆ ಸೇರ್ಕೊಳ್ಬೇಕು. ಆಗ್ಬೋದಾ? Very good. ನೀವು ಯಾವಾಗಲೂ ತಪ್ಸ್ಕೊಳ್ಬಾರ್ದು, ಡೈಲಿ ಬರಬೇಕು, ದಿವಸ ಬಂದು ಓದಬೇಕು, ಚೆನ್ನಾಗಿ ಓದಬೇಕು. ಸಾಧ್ಯವಾದರೆ ಮುಂದಿನ ದಿವಸ ನಮ್ಮ ಚಾನಲ್ನವರು, ನಮ್ಮ ಚಾನಲ್ನಲ್ಲಿ ಏನು ವಿಡಿಯೋ ವೀಕ್ಷಣೆ ಮಾಡೋರು ನಿಮಗೆ ಇನ್ನೂ ಹೆಚ್ಚಿನ ಸಹಕಾರಗಳನ್ನು ನೀಡ್ತಾರೆ. ಆ ಒಂದು ಸೌಲಭ್ಯ ಈಗ ಸರ್ಕಾರನೂ ಅಷ್ಟೇ ನಿಮ್ಗೆ ಒಳ್ಳೆ ಸೌಲಭ್ಯ ಕೊಡ್ತದೆ, ಒಳ್ಳೆ ಅನುಕೂಲ ಮಾಡಿಕೊಟ್ಟಿದೆ. ಸರ್ಕಾರದಿಂದ ಎಲ್ಲ ಥರ ಅನುಕೂಲಗಳು ದೊರಕ್ತಾ ಇದೆ. ನಿಮ್ಮ ಉದ್ದೇಶ ಏನು? ಓನ್ಲಿ ಓದೋದು, ಚೆನ್ನಾಗಿ ವಿದ್ಯಾಭ್ಯಾಸ ಕಲ್ತ್ಕೊಬೇಕು, ಒಳ್ಳೊಳ್ಳೆ ಕೆಲಸಗಳಿಗೆ ಕಾರ್ಯಗಳಿಗೆ ಸೇರ್ಕೊಳ್ಬೇಕು. ಆಗ್ಬೋದಾ? ನಿಮ್ಮೂರುಗಳಿಗೆ ಸರಿಗೆ ಸಾರಿಗೆ ಸೌಲಭ್ಯ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ. ಇದನ್ನೆಲ್ಲ ನೀವು ನೋಡಿ ತಿಳ್ಕೊಂಡು ನಿಮ್ಮ ವಿದ್ಯಾಭ್ಯಾಸಕ್ಕೆ ಅಳವಡಿಸ್ಕೋಬೇಕು. ಪುಟಿ, ನಿನ್ನ ಹೆಸರೇನಮ್ಮ? ಏನಪ್ಪ? ಸುನಂದ. ಯಾವೂರು? ಪುದೂರು. Very good. ನಮ್ಮ ಪುದೂರಿನ ಪುಟ್ಟ ಬಾಲಕಿ ಸೊ ನನಗೆ ಸ್ವಾಗತವನ್ನ ಕೋರಿ ಈ ಒಂದು ಸ್ಥಳಕ್ಕೆ ಕರ್ಕೊಂಡು ಬಂದ್ಲು. ಬಹಳ ಬಹಳ ಖುಷಿ ಆಯಿತು. ಸೊ ನಮ್ಮ ಮಕ್ಕಳು ಎಲ್ಲ ಒಳ್ಳೆ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾರೆ. ಪ್ರತಿಯೊಬ್ಬರು ಬಹಳ ಚೆನ್ನಾಗಿ, ಬಹಳ ಶಿಸ್ತುಬದ್ಧವಾಗಿ ಕಾಣ್ತಾ ಇದ್ದಾರೆ. ಸೊ ಈ ಒಂದು ಮಕ್ಕಳ ಒಂದು ವಿದ್ಯಾಭ್ಯಾಸ ಮತ್ತು ಅವ್ರು ಬೇಕಾದಂತಹ ಸಣ್ಣ ಪುಟ್ಟ ವ್ಯವಸ್ಥೆಗಳಿಗೆ ನಮ್ಮ ಭಕ್ತಾದಿಗಳು ದಯವಿಟ್ಟು ಸಹಕರಿಸಿ. ಚೆನ್ನಾಗಿ ಓದ್ಬೇಕಂಡ್ರು, ಚೆನ್ನಾಗಿ ಓದಿ. ನಿಮ್ಗೆ ಸರ್ಕಾರ ಒಳ್ಳೆ ಅನುಕೂಲ ಮಾಡ್ಕೊಟ್ಟಿದೆ, ವಿದ್ಯಾಭ್ಯಾಸ ಮಾಡಿ ಚೆನ್ನಾಗಿ. ಗುರುಗಳೇ ಬನ್ನಿ. ನಿಮ್ಗೆಲ್ಲ ಬಂತಾ? ಹಾ ಹಾ ಹಾ, ಬಂದು ಬಂದು ಬಂದು. ಈ ಕಡೆ ಹೋಗ್ಬಿಟ್ರಾ? ಇರಮ್ಮ, ಬರ್ತೀನಿ. ಎಲ್ಲರಿಗೂ ಬರುತ್ತೆ, ಎಲ್ಲರಿಗೂ ಸಿಗುತ್ತೆ. ಎಲ್ಲರಿಗೂ ಸಿಗುತ್ತೆ.
ಮಕ್ಕಳ ಎಲ್ಲ ಮೇಲ್ಕೆತ್ತಿ ಎಲ್ಲ ಈ ಥರ ಶೇಕ್ ಮಾಡಿ.
ಎಲ್ಲರೂ ನೀಲಿ ಕೇಳ್ತಾ ಇದ್ದಾರೆ. ಸ್ವಲ್ಪ ಹಿಡೀರಿ ಸರ್. ಹಿಂಗೆ ಇಟ್ಕೊಳ್ಳಿ. ನಮಸ್ತೆ ಬಂಧುಗಳೇ, ನಮ್ಮ maleya mahadeshwara YouTube ಚಾನಲ್ನ ಚಂದಾದಾರರು ಈ ಹಿಂದೆ ಏನು ಈ ಒಂದು ಆಶ್ರಮ ಶಾಲೆಗೆ ಪೆನ್ಸಿಲು, ಪೆನ್ನು, ಇನ್ನಿತರ ಪರಿಕರಗಳನ್ನು ವಿತರಿಸಿದ್ರು. ಅದ್ರ ಜೊತೆಗೆ ಆಶ್ರಮ ಶಾಲೆಯ ಶಿಕ್ಷಕರು ಮಕ್ಕಳಿಗೆ ಬೇಕಾದಂತಹ ಒಂದಷ್ಟು ವಾಟರ್ ಕ್ಯಾನ್ಗಳು ಬೇಕು ಅಂತ ಹೇಳಿದ್ರು. ಅದರಂತೆಯೇ ನಮ್ಮ ನವೀನ್ ಸರ್ ಅವರು ಒಂದು 70 ವಾಟರ್ ಕ್ಯಾನ್ಗಳನ್ನ ವಿತರಿಸಿದ್ರು. ಹಾಗೆ ನಮ್ಮ ಶ್ರೀಧರ್ ಸರ್ ಸಹ ಆ ಕಡೆ ತೋರಿಸಿ ಸ್ವಲ್ಪ. ನಮ್ಮ ಶ್ರೀಧರ್ ಸರ್ ಅವರು ಒಂದು 50 ವಾಟರ್ ಕ್ಯಾನ್ಗಳನ್ನ ತಂದಿರ್ತಾರೆ. ಸೊ ಅದನ್ನ ಸಂಪೂರ್ಣವಾಗಿ ಎಲ್ಲಾ ಮಕ್ಕಳಿಗೂ ತಲುಪಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡಿರ್ತೀವಿ. ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಲ್ಲಿ ಒಂದು ಸವಿನಯ ಮನವಿ ಮಾಡ್ಕೊತೀವಿ. ಏನು ಒಂದು ಆಶ್ರಮ ಶಾಲೆಯ ಒಂದು ವಿಳಾಸವನ್ನ ನಾನು ತಿಳಿಸಿದ್ದೀನಿ, ಸೊ ರಸ್ತೆ ಮಾರ್ಗವನ್ನು ತಿಳಿಸಿದ್ದೀನಿ. ತಾವೇ ನೇರವಾಗಿ ಆಗಮಿಸಿ ತಮ್ಮ ಕೈಲಾದಂತಹ ಶಾಲೆಯ ಶಿಕ್ಷಕರು ಅವ್ರು ಏನೇ ಒಂದು ಸಲಹೆಯನ್ನ ನೀಡ್ತಾರೆ, ಅವರ ಒಂದು ಸಲಹೆಯ ಮೇರೆಗೆ ತಮ್ಮ ಕೈಲಾದಂತಹ ಸಣ್ಣ ಪುಟ್ಟ ನೆರವುಗಳನ್ನ ನೀಡಿ ಅಂತ ಈ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಗುರುಗಳೇ, ಏನಾದ್ರು ಮಾತಾಡ್ತೀರಾ? ಎಲ್ಲ ಮಾದಪ್ಪ ಹೇಳ್ಬಿಡು, ಅದನ್ನೇ ಹೇಳ್ಬಿಡು.
ಮಾದಪ್ಪ, ಉಗೇ ಮಾದಪ್ಪ.
ಹೋಗಿ ಮಾದಪ್ಪನ ಆಶೀರ್ವಾದ ಅಷ್ಟೇ ಇರ್ಲಿ, ಸಂತೋಷ. ಮಕ್ಕಳ ಎಲ್ರಿಗೂ ತಲುಪ್ತಾ? ಓಕೆ, ವೆರಿ ಗುಡ್, ಚೆನ್ನಾಗಿ ಓದಿ. ಓಕೆ, ಫೈನ್, ಚೆನ್ನಾಗಿ ಓದ್ಕೊಳ್ಳಿ.
ಇವರು ಗೇಟಲ್ಲಿ ಇರ್ತಾರೆ, ಸ್ವಲ್ಪ ಆದ್ರೆ ಹೋಗಿ ಜಗಳ ಮಾಡ್ಬಿಡಿ.
<laughs> ಆಮೇಲೆ ನೆಕ್ಸ್ಟು ಮತ್ತೆ ನಿಮಗೆ ಆಟದ ಸಾಮಾನುಗಳು ಬರ್ತೈತೆ, ಆಟದ ಪದಾರ್ಥಗಳು ತಂದು ಕೊಡ್ತಾರೆ ನವೀನ್ ಮತ್ತೆ ವಿನಯ್ ಅಂದ್ಬಿಟ್ಟು. ಲಾಸ್ಟ್ ಟೈಮ್ ಬಂದಿದ್ರು ಅವರು. ಹಾಂ, ಎಲ್ಲರಿಗೂ ತಂದು ಕೊಡ್ತಾರೆ. ಚೆನ್ನಾಗಿ ಬಂದು ವಿದ್ಯಾಭ್ಯಾಸ ಮಾಡಿ ಓದ್ಕೊಳ್ಳಿ. ಸರ್ ನಮಸ್ತೆ, ಬನ್ನಿ. ಊಟ ಆಯ್ತಾ? ಹಾಂ, ಇರ್ಲಿ, ಬನ್ನಿ, ಸಂತೋಷ. ಸರಿ ಸರ್, ಸಾಕು. ಹಾಂ ಹಾಂ, ಬಾಯ್ ಬಾಯ್ ಬಾಯ್, ಎಲ್ರಿಗೂ ಬಾಯ್. <laughs>